ಇದ್ದಂತಹ ನಮ್ಮ ಪಕ್ಷದ ಮುಖಂಡರೇ, ಇವತ್ತು ವಿಶೇಷವಾಗಿ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಏನು ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಸಿದ್ದರಾಮಯ್ಯಜಿಯವರು, ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಡಿ ಕೆ ಶಿವಕುಮಾರ್ಜಿಯವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ನಿಮಗೆಲ್ಲ ಏನು ಭರವಸೆ ಕೊಟ್ಟಿದ್ರು ಅವೆಲ್ಲವೂ ಕೂಡ ಭರವಸೆ ಈಡೇರಿಸ್ತಕ್ಕಂಥ ಕೆಲಸ ಅದು ಕಾಂಗ್ರೆಸ್ ಪಕ್ಷ ಮಾಡಿದೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಇವತ್ತೇನು ನಾವು ಗೃಹಲಕ್ಷ್ಮಿ, ಇವತ್ತು ಪ್ರತಿಯೊಂದು ಮನೆಯಲ್ಲಿ ಮುಖ್ಯ ಮಹಿಳೆಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ನಾವೇನು ವಾಗ್ದಾನ ಮಾಡಿದ್ವಿ, ಅದು ದುಡ್ಡು ನಿಮ್ಗೆ ನೇರವಾಗಿ ಬರ್ತಾ ಇದೆ. ಯಾರು ನಡುವ ಮಧ್ಯದಲ್ಲಿ ದಲ್ಲಾಳಿಗಳಿಲ್ಲ. ಬರ್ತಾ ಇದೆಯಲ್ಲಮ್ಮ ನಿಮ್ಗ? ಬರ್ತಾ ಇದೆಯಲ್ಲ? ಇವತ್ತ ಕರೆಂಟ್ ಫ್ರೀ ಸಿಗ್ಲತ್ತದಲ್ಲಮ್ಮ, ಸಿಗ್ಲತ್ತದ? ಆಮ್ಯಾಗ ಅನ್ನ ಭಾಗ್ಯ ಐದ್ ಕಿಲೋ ಅಕ್ಕಿ ಐದ್ ಕಿಲೋ ಅಕ್ಕಿ ದುಡ್ಡು ಬರ್ತಾ ಇದೆಯಾ? ಹಾ. ಆಮ್ಯಾಗ ಬಸ್ ಫ್ರೀ ಓಡಾಡತ್ತೀರಿ, ಎಲ್ಲ ಕಡೆ ಟೂರ್ ಹೊಡೆದಂದ್ರೆ. ಹಾ, ಈಗ ನಾವು ನುಡದಂತೆ ನಡೆದಿದ್ದೇವ. ಕಾಂಗ್ರೆಸ್ ಪಕ್ಷ ಏನ್ ಭರವಸೆ ಕೊಟ್ಟಿದೆ ಮಾಡ್ತಾ, ಯಾರು ಡಿಗ್ರಿ ಹೋಲ್ಡರ್ ಇದ್ದಾರ ಅವ್ರಿಗೆ ಮೂರು ಸಾವಿರ ರೂಪಾಯಿ, ಯಾರು ಡಿಪ್ಲೊಮಾ ಹೋಲ್ಡರ್ ಅಂದ್ರೆ ಒಂದೂವರೆ ಸಾವಿರ ರೂಪಾಯಿ. ನಾವೇನ್ ಭರವಸೆ ಕೊಟ್ಟಿದೀವಿ ಎಲ್ಲ ಭರವಸೆ ಈಡೇರಿಸ್ತಕ್ಕಂಥ ಮಾಡಿದ್ರು. ಭಾರತೀಯ ಜನತಾ ಪಕ್ಷದವ್ರು ಏನ್ ಮಾಡಿದ್ರಮ್ಮ? ಏನ್ ಕೊಟ್ಟವರು? ಖಾಲಿ ಚಂಬು ಲೋಟ ಇದೇಂತಾರಲ್ಲ, ನಾವಲ್ಲಿ ಏನಂತ ಅದಕ್ಕ
ಥಮ್ಗಿ ಥಮ್ಗಿ ಥಮ್ಗಿ.
ಖಾಲಿ ತಂಗಿ, ಖಾಲಿ ತಂಗಿ ಚಂಬು, ಆ ಚಂಬು ಕೊಟ್ರ ಅವರು. ನಾನ್ ನೋಡಿದ ಈಗ ಒಂದ್ ವರ್ಷದಲ್ಲಿ ನಿಮ್ ಊರಾಗ ಏನ್ ಅಭಿವೃದ್ಧಿ ಆಯ್ತು ಅಂತ ಹೇಳಿ ಏನಾಗಿಲ್ಲ. ನಾ ಇದ್ದಾಗ ಏನ್ ಮಾಡಿದ್ವಿ ಅದೇ ಅದ, ಅದಕ್ಕೆ ಬಿಟ್ರ ಏನೂ ಆಗಿಲ್ಲ. ನಮ್ದೆಲ್ಲ ಯುವಕರು ಹೇಳ್ತಾ ಇದ್ರು, ಜೆ ಜಿ ಎಂ ವರ್ಕ್ ಯಾರು ಗುತ್ತಿಗೆದಾರರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೂಡಿ ಯಾವುದೇ ಕೆಲಸ ಮಾಡೋದ್ರೆ ಬಿಲ್ ಎತ್ತಾ ಇದ್ದಾರ ಅಂತ ನಮ್ ಕೆಲವು ಯುವಕರು ಹೇಳ್ತಾ ಇದ್ರು. ಆ ಟ್ಯಾಂಕ್ ಏನ್ ಮಾಡಿದಾರ, ಆ ಟ್ಯಾಂಕಿಗೆ ಅದಕ್ಕೆ ಕಲರ್ ಹಚ್ಚಿ ಅದಕ್ಕೆ ಏನೋ ಡೂಪ್ಲಿಕೇಶನ್ ಮಾಡಿ ಇವತ್ತೆಲ್ಲ Jk news ಅದರಲ್ಲಿ ಕೂಡ ಬಂದಿದೆ ಅಂತ ಕೇಳಿದ್ರು. ನನಗದ್ರ ಬಗ್ಗೆ ಮಾಹಿತಿ ಬಂದಿಲ್ಲ. ಈ ಕೆಲವು ಪತ್ರಿಕೆಯಲ್ಲಿ ತೋರಿದ್ರು ನನಗೆ. ಇದು ಇದು ಬರೇ ಇದೇ ದಂಧ, ಬೇರೆ ಏನು ದಂಧ ಬರಂಗಿಲ್ಲ ಅವರಿಗೆ. ಅಭಿವೃದ್ಧಿ ಮಾಡ್ಬೇಕು. ಏನಾಗಿದೆಪ್ಪ ಕಟ್ಟೋಗಿದ್ದಾಗ ನನಗೆ ಗೊತ್ತು ಹೇಳ್ರಿ. ಯಾರೋ ಬಿಜೆಪಿ ಕರಿ, ಅವ್ರಿಗೆ ಕೇಳೋಣ ಏನಾಯ್ತಪ್ಪ ಈಗ ಒಂದು ವರ್ಷದಾಗ ನಿಮ್ಮ ಊರಿಗೆ ಏನ್ ಅಭಿವೃದ್ಧಿ ಆಯ್ತು ಬಂದು ಹೇಳಲ್ಲ. ಅವಾಗ ಏನ್ ಮಾಡಿದ್ರು ಚುನಾವಣೆ ಪೈಲ ಬಂದ್ರು, ಕಾಲ್ ಬೀದ್ರು, ಹತ್ತರು ಹತ್ತರು ಏನೇನ್ ಮಾಡಿದ್ರು, ನಮ್ಗೆ ಯಾರು ಬಿ ಇಲ್ಲ, ನೀವೇ ತಂದೆ ನೀವೇ ತಾಯಿ ಎಲ್ಲ ಹೇಳಿದ್ರ. ಇವತ್ತೆಲ್ಲರ ಮತ್ ಡೂಪ್ಲಿಕೇಟ್ ಕೆಲಸ ಹೆಂಗಲ್ಲತ್ತವ? ಡೂಪ್ಲಿಕೇಟ್ ಕೆಲಸ ಹೆಂಗಲ್ಲತ್ತವ? ಈಗ ನೀವು ನೋಡಿ ತಾಯಂದ್ರೆ, ನೀವೆಲ್ಲ ಜಾಗೃತರಾಗಿರಿ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆ. ಇವತ್ತು ನಿಮಗೆಲ್ಲ ನಾವು ಏನ್ ಭರವಸೆ ಕೊಟ್ಟಿದೀವಿ, ಆ ಭರವಸೆ ಮಾಡ್ತಾ ಇದೀವ ಇಲ್ಲ? ಇವತ್ತು ಯಾರಿಗೆ ಓಟ್ ಹಾಕ್ಬೇಕು? ಯಾರಿಗೆ ಓಟ್ ಹಾಕ್ಬೇಕು?
ಕಾಂಗ್ರೆಸ್ ಓಟ್ ಹಾಕ್ಬೇಕು, ಇನ್ನು ನೀವು ಶಕ್ತಿ ಕೊಡ್ಬೇಕು. ಇವತ್ತೇನು ಸಾಗರ್ ಈಶ್ವರ್ ಖಂಡ್ರೆ ನಮ್ಮ ಅಭ್ಯರ್ಥಿ ಇದಾರೆ, ಇವತ್ತು ಮುಂದೆ ನೋಡಿ ನೀವು ಹಿಂಗೆ ಇದು ಈ ಲೋಟ ಹಿಂಗೆ ಚಂಬು ಓಟ್ ಹಾಕಿದ್ರಿ ಅಂದ್ರೆ ಚಂಬುನೇ ಆಯ್ತದ, ಮುಗೀತು, ಏನು ಉಳಿಯಲ್ಲ, ಎಲ್ಲ ಖಾಲಿ, ಎಲ್ಲ ದಿವಾಳಿ. ಇವತ್ತು ನೋಡಿ, ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಯಾರಾದ್ರೂ ಮಾಡಿದ್ರು ಕಾಂಗ್ರೆಸ್ ಪಕ್ಷ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಯು ಪಿ ಎ ಟೂ ಇದ್ದಾಗ ಎಪ್ಪತ್ತೆರಡು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡೋದು. ಇವರು ಭಾರತೀಯ ಜನತಾ ಪಕ್ಷದವರು ಹತ್ತು ವರ್ಷ ಅಧಿಕಾರ ಬಂದಾಗ ಏನ್ ಮಾಡಿದ್ರು? ಎರಡ್ ಸಾವಿರ ಹದಿನಾಲ್ಕರಲ್ಲಿ, ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಏನಾಯ್ತಾರೆ? ಅಚ್ಚೇ ದಿನ ಹಿಂಗೆ ಅಂದ್ರು. ಅಚ್ಚೇ ದಿನ ಕಾಪರ ನಿಮಗೆ ಕಟ್ಟೋಲ್ಲ ಬಂದೇ ಅಚ್ಚೇ ದಿನ ಯಾಕಂದ್ರೆ ಎತ್ತನ ಬುರಾ ದಿನ ಕಭಿ ನಹೀ ದೇಖೆ, ಎತ್ತನೇ ಬುರಾ ದಿನ ಕಭಿ ನಹೀ ದೇಖೆ. ಬರೇ ಅದೇ ನಾವು ಯಾರ ಮನೆಗೆ ಒಬ್ಬೊಬ್ಬರಿಗೆ ಹದಿನೈದು ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ತೀನಿ ಅಂದರು. ಮತ್ತೆ ನಿಮ್ ಹುಮ್ನಾಬಾದಾರ ಬಂದಿಲ್ಲ, ನಿಮ್ ಕಟ್ಟಡಕ್ಕೆ ಬಂದ್ರೇನು? ಅದೇ ಪಾಸ್ಬುಕ್ ತೆಗ್ದು ಬಂದಿರ್ಬೇಕು ನಿಮ್ ಕಟ್ಟಡಾಗ. ಇಲ್ಲ ಬಿಜೆಪಿದವ್ರು ಹೇಳಪ್ಪ ಹದಿನೈದು ಲಕ್ಷ ಬಂದಿರ್ಬೇಕು. ಅದ್ರ ಬಾದ್ ಹೇಳಿದ್ರು ನಾವು ಎಂಪ್ಲಾಯ್ಮೆಂಟ್ ಕೊಡ್ತೀವಿ, ವರ್ಷಕ್ಕೆ ಎರಡು ಕೋಟಿ ನಾವು ನೌಕರಿ ಕೊಡ್ತೀವಿ ಅಂದ್ರು. ಇಪ್ಪತ್ತು ಲಕ್ಷ ಕೊಡಕ್ಕಾಗಿಲ್ಲ. ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಆಗ್ಬೇಕಾಗಿತ್ತು, ಇನ್ನು ಏನು ಮಾಡಕ್ಕಾಗಿಲ್ಲ. ಮತ್ ಏನೋ ಭರವಸೆ, ಅವ್ರು ಯಾರಿಗೆ ರೊಕ್ಕ ಬಿಟ್ರೆ ಕೊಡ್ತದ ನಿಮ್ಗ? ಇವತ್ತೇನ್ ದೇಶದಲ್ಲಿ ಅತಿ ಶ್ರೀಮಂತರಿದ್ದಾರೆ. ಅಂಬಾನಿ ಅಂತ ಆರ್ ಸಾವಿರ ಕೋಟಿ ರೂಪಾಯಿ ಮನಿ ಕಟ್ಸ್ಯಾರ. ಎಷ್ಟು? ಆರ್ ಸಾವಿರ ಕೋಟಿದು ಮನಿ ಅದಾವ್ರು ಬಾಂಬೆದಾಗ. ಅಂತವರಿಗೆ ಇನ್ನೊಬ್ಬ ಅದಾನಿ, ಅದಾನಿಗೆ ಇವ್ರಿಗೆಲ್ಲ ಇಂಥವ್ರು ಬರೋದು ಐವತ್ತು ಮಂದಿ ನೂರು ಮಂದಿಗೆ ಎಷ್ಟು ರೊಕ್ಕ ಬಿಟ್ರು ಅವರು? ಹದಿನಾರು ಲಕ್ಷ ಕೋಟಿ. ಎಷ್ಟು? ಹದಿನಾರು ಲಕ್ಷ ಕೋಟಿ. ಏನ್ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ಎರಡ್ ಲಕ್ಷ ನಲವತ್ತು ಸಾವಿರ ರೂಪಾಯಿ, ಎರಡು ಲಕ್ಷ ನಲವತ್ತು ಕೋಟಿ ನಲವತ್ತು ಸಾವಿರ ಕೋಟಿ ಇದೆ. ಇವತ್ತು ಹದಿನಾರು ಲಕ್ಷ ಕೋಟಿ ಇವತ್ತು ಅವ್ರು ರೈತರು ಬಿಟ್ರು. ಯಾರಿಗೆ? ಇವತ್ತು ಶ್ರೀಮಂತರಿಗೆ, ಅಗ್ರ ಶ್ರೀಮಂತರಿಗೆ. ಇದು ಭಾರತೀಯ ಜನತಾ ಪಕ್ಷ. ಮತ್ತೆ ಓಟ್ ಯಾರಿಗೆ ಹಾಕ್ಬೇಕು ಯಜಮಾನ್ರೆ? ಯಾರಿಗೆ ಹಾಕ್ಬೇಕಪ್ಪ ಓಟು? ಕಾಂಗ್ರೆಸ್. ಕಾಂಗ್ರೆಸ್ ಹಾಕ್ರೆ ದೇಶಕ್ಕೆ ಹಿತ. ಈ ಬಿಜೆಪಿಗೆ ಹಾಕಿದ್ರೆ ಅದೇ ಚಪ್ಪು, ಅದೇ ಚಪ್ಪು ಹಿಡ್ಕೊಂಡು ತಿರುಗಾಡ್ಬೇಕಾಗಿತ್ತು. ಅದಕ್ಕೆ ನೀವೆಲ್ಲರೂ ವಿಚಾರ ಮಾಡ್ರಿ. ಇವಾಗ ಕಟ್ಟೋಲಿ ಬಹಳ ಸಣ್ಣ ಗ್ರಾಮ ಇದೆ. ಕೆಲವರೆಲ್ಲ ಉಪಯೋಗ ತಗೊಂಡ್ರು, ಕೆಲವರು ಹೋದ್ರು, ಕೆಲವರು ಬಂದ್ರು. ಇದು ಸೈಕಲಿಂಗ್ ಇದ್ದಂಗೆ ಇರ್ತದೆ, ಬರ್ತಾರ ಹೋಗ್ತಾರ. ಇದು ಕಾಂಗ್ರೆಸ್ ಪಾರ್ಟಿದಾಗ ಎಷ್ಟೋ ಮಂದಿ ಬರ್ತಾರ, ಎಷ್ಟೋ ಮಂದಿ ಹೋಗ್ತಾರ. ಯಾರಿಗೂ ಕೂಡ ಇದು ಮಾಡಕ್ ಆಗಲ್ಲ. ಹೋಗೋರಿಗೆ ಹೋಗ್ರಿ, ಬರೋರಿಗೆ ಬರ್ರಿ. ಯಾರಿಗೆ ಹೋಗೋರಿಗೆ ನಿಲ್ಸಕ್ ಆಗಲ್ಲ, ಬರೋರಿಗೆ ಯಾರಿಗೆ ನಾ ಬ್ಯಾಡ ಅಂಬಲ್ಲ. ಇದು ಸಂಬಂಧದಿಂದಾನೆ ಬರೋರು ಬರ್ತಾರ, ಹೋಗೋರು ಹೋಗ್ತಾರ. ಆದ್ರೆ ನೀವು ಮಾತ್ರ ಇವತ್ತು ಅವ್ರು ಬಿಜೆಪಿದವ್ರು ಹೇಳ್ತಾ ಇದಾರ, ಇವು ಎಲ್ಲ ಕಾಂಗ್ರೆಸ್ ಗ್ಯಾರಂಟಿ ಏನದ ಈ ಚುನಾವಣೆ ಮುಗಿದ್ಮ್ಯಾಗ ಹೋಗ್ತದ ಅಂತ ಹೇಳಿ. ಮತ್ ಚುನಾವಣೆ ಮುಗಿದ್ಮ್ಯಾಗ ಹೋಗೋದ್ರಿಂದ ನಾವು ಕೊಡ್ತೀವಿ ಯಾಕೆ ನಿಮ್ಗೆ? ಏನಮ್ಮ ಚುನಾವಣೆ ಮುಗಿದ ಮೇಲೆ ಇವೆಲ್ಲ ಗ್ಯಾರಂಟಿಗಳು ಹೋಗ್ತಾವಂದ್ರ ನಮ್ ಸರ್ಕಾರ ಕೊಡ್ತಿದ್ದ ಯಾಕೆ? ಇದು ಇನ್ನು ನಾಲ್ಕು ವರ್ಷವರೆಗೆ ನಿಮ್ಗೆಲ್ಲ ಗ್ಯಾರಂಟಿ ಕೊಡ್ತಕ್ಕಂಥ ವ್ಯವಸ್ಥೆ ಆಗತ್ತೆ. ತಾವ್ ಯಾರು ಭಯ ಪಡಬೇಕಾಗಿಲ್ಲ. ಇವತ್ತು ಇವೆಲ್ಲ ಗ್ಯಾರಂಟಿಗಳಿಗೆ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಿಮ್ ಸಲುವಾಗಿ ಕೊಡ್ತಾ ಇದೆ. ಅದಕ್ಕೆ ದಯಮಾಡಿ ಯಾರು ನೀವೆಲ್ಲರೂ ಕೂಡ ವಿಚಾರ ಮಾಡಿ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆಯಲ್ಲಿ ನೀವೇನು ನೋಡಿಲ್ಲ. ಏನೋಪ್ಪ ಹೆಂಗದ್ರು, ಏನೋ ಯಾರೋ ಬಂದ್ರು ಹತ್ತರು, ಅವರು ನಮ್ ತಂದೆ ಇಲ್ಲ, ನಮ್ ತಾಯಿ ಇಲ್ಲ, ನಮ್ ಇವ್ರಿಲ್ಲ, ನಮ್ದು ಅವ್ರಿಲ್ಲ, ಏನೋ ನಾಟಕಗಳು, ಜನ ಬರುವ ಜಾತ್ರೆ ಬರುವ ಅಂತ ಆ ರೀತಿ ಆಯ್ತು. ಅದಕ್ಕೆ ನೀವು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕೈ ಚಿಹ್ನೆ ನಿಮ್ಗೆ ಯಾವಾಗಲೂ ಕೂಡ ನಿಮ್ಮ ಊರ ಅಭಿವೃದ್ಧಿ ಆಗ್ಬೇಕು, ನಿಮ್ಮ ಊರಲ್ಲಿ ಒಳ್ಳೆ ಕೆಲಸಗಳು ಆಗ್ಬೇಕು, ಎಲ್ಲನೂ ಆಗ್ಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತ ಕೊಡಿ ಅಂತ ನಾನು ನಿಮ್ ಕಳಕಳಿ ವಿನಂತಿ ಮಾಡ್ಕೊಂಡು, ಕಠೋಳಿ ಗ್ರಾಮದಲ್ಲಿ ಮೊನ್ನೆ ಎಷ್ಟೈತೆ ಮತದಾನ? ಹನ್ನೊಂದು ನೂರು ಮಾಡಿ ಮತದಾನ ತಾವೆಲ್ಲ ಮತದಾನ ಮಾಡ್ತಕ್ಕಂಥ ಹಕ್ಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಎಲ್ಲರೂ ಮತದಾನ ಮಾಡ್ರಿ, ಯಾಕಂದ್ರೆ ಅದು ನಿಮ್ಮ ಹಕ್ಕು, ನಿಮ್ಮ ಹಕ್ಕು ಬಿಡಬಾರ್ದು. ಡಾಕ್ಟರ್ ಬಾಬಾ ಸಾಹೇಬರು ಇವತ್ತೊಬ್ಬ ಸಾಮಾನ್ಯ ಮನುಷ್ಯ ಅಂದ್ರೆ ಅವರಿಗೂ ಒಂದೇ ಓಟು, ನಾನು ದೊಡ್ಡವರಿದ್ದೀವಿ ಅಂದ್ರೆ ನನಗೂ ಒಂದೇ ಓಟು, ಒಂದೇ ಓಟ್ ಹಾಕ್ತಕ್ಕಂಥ ಹಕ್ಕಿದೆ. ಅದ್ ಸಲುವಾಗಿ ತಾವೆಲ್ಲರೂ ಮತದಾನ ಮಾಡಿ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿ. ನಿಮ್ ಜೊತೆ ನಾವಿದ್ದೀವಿ. ಮಲ್ಲಿಕಾರ್ಜುನ ಖರ್ಗೆ ಇದ್ದಾರ, ಈಶ್ವರ್ ಖಂಡ್ರೆ ಇದ್ದಾರ, ಸಿದ್ದರಾಮಯ್ಯ ಇದ್ದಾರ ಅಂತ ಹೇಳಿ ನನ್ನ ಮಾತು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.